ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಬಿಬಿಎಂಪಿಯಲ್ಲಿ ಕೆಟಿಬಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಟೆಂಡರ್ ಮಾಡದೆ ಕೋಟ್ಯಾಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆ ಕೆಅಯ್ಯಪ್ಪ ಅವರು ಜಿಲ್ಲಾಧ್ಯಕ್ಷರಾದ ಪ್ರಸಾದ್ ದೂರು ನೀಡಿದರು ರಾಜ್ಯಾಧ್ಯಕ್ಷರಾದ ಚಳುವಳಿ ಕೆಅಯ್ಯಪ್ಪ ಮಾತನಾಡಿ ಸ್ಥಳೀಯ ಜನಪ್ರತಿನಿಧಿಗಳು ಇಲ್ಲ ಅಧಿಕಾರಿಗಳ ಅಂದ ದರ್ಬಾರ್ನಿಂದ ಕಾನೂನಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಬಿಲ್ಲುಗಳನ್ನು ಪಾವತಿ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆರ್ಥಿಕ ಉಂಟು ಮಾಡಿರುತ್ತಾರೆ ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರ ಕಾರ್ಮಿಕರಿಗೆ ನೇಮಕಾತಿ ಪತ್ರ ವಿತರಣೆ ಸಮಾರಂಭ ನಡೆಸಲು ಫೆಬ್ರಿಕಾನ್ ಸಂಸ್ಥೆಯವರ ಖಾತೆಗೂ ಒಂದು ಕೋಟಿ ಹನ್ನೆರಡು ಲಕ್ಷ ನಲವತ್ತೊಂಬತ್ತು ಸಾವಿರದ ಎಂಟು ನೂರ ಮೂವತ್ತೇಳು ರೂಪಾಯಿಗಳನ್ನು ನಿಯಮವನ್ನು ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರುತ್ತಾರೆ ಮುಂದುವರೆದು ಮೇಲ್ಕಂಡ ಮೊತ್ತವನ್ನು ಪಾವತಿ ಮಾಡಲು ಎರಡು ಕೋಟಿ ಎಂಬತ್ತೇಳು ಲಕ್ಷ ಐವತ್ತು ಸಾವಿರದ ನಾನ್ನೂರ ಹತ್ತೊಂಬತ್ತು ರೂಪಾಯಿಗಳನ್ನ ಪಾವತಿ ಮಾಡಲು ವಿಷಯವು ಸಂಖ್ಯೆ ಎಂಬತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ವಲಯ ಆಯುಕ್ತರು ಮಂಡಿಸಿರುವ ಸಂಖ್ಯೆ ಒಂಬೈನೂರ ಎಂಬತ್ತೇಳು ಬಾರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂತೆ ಟಿಪ್ಪಣಿ ಒಪ್ಪಿಗೆ ಪತ್ರದಂತೆ ಆಡಳಿತಗಾರರ ಅನುಮೋದನೆ ಪಡೆದು ವಲಯ ಆಯುಕ್ತರು ಪಶ್ಚಿಮ ಜಂಟಿ ಆಯುಕ್ತರು ಹಾಗೂ ಮುಖ್ಯ ಲೆಕ್ಕಾಧಿಕಾರಿಗಳುವರು ಕೆಟಿಪಿಪಿ ಕಾಯ್ದೆಗಳನ್ನು ಪರಿಶೀಲಿಸದೆ ನಿಯಮಗಳನ್ನು ಪಾಲನೆ ಮಾಡದೆ ಸಂಬಂಧಪಟ್ಟ ಸಂಸ್ಥೆಯವರೊಂದಿಗೆ ಶಾಮೀಲಾಗಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರುತ್ತಾರೆ ಹಾಗೂ ಬಿಬಿಎಂಬಿಗೆ ಆರ್ಥಿಕ ನಷ್ಟ ಉಂಟು ಮಾಡಿರುತ್ತಾರೆ ಆದ್ದರಿಂದ ಕೂಡಲೇ ಇದರ ಬಗ್ಗೆ ತನಿಖೆ ಮಾಡಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿದೆ ಜಿಲ್ಲಾಧ್ಯಕ್ಷರಾದ ಎನ್ ಪ್ರಸಾದ್ ರವರು ಮಾತನಾಡಿ ಎರಡು ಕೋಟಿಗಿಂತ ಅನುದಾನವನ್ನು ಯಾವುದೇ ನಿಯಮಗಳನ್ನು ಪಾಲಿಸದೆ ನೇರವಾಗಿ ಗುತ್ತಿಗೆ ನೀಡಿ ಹಣ ಬಿಡುಗಡೆ ಮಾಡಲು ಕ್ರಮ ವಹಿಸಿರುತ್ತಾರೆ ಎಲ್ಲ ವಲಯಗಳಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಕೆಟಿಪಿಪಿ ಕಾಯ್ದೆ ಉಲ್ಲಂಘನೆಯಾಗಿದೆ ಪೌರಕಾರ್ಮಿಕರ ದಿನಾಚರಣೆ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿದ್ದಾರೆ ಇದರ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವುದೆಂದು ಹೇಳಿದರು ಸರ್ ಇದು ಬಿಬಿಎಂಪಿಯಲ್ಲಿ ಪೌರ ಕಾರ್ಮಿಕರದು ನೇಮಕಾತಿ ಪತ್ರ ಅಂತ ಹೇಳಿ ರೆಡಿ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಇಡ್ತಾರೆ ಎಂಪಿಯಲ್ಲಿ ಅದರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಆಗುತ್ತೆ ಇವರು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಏಕಾಏಕಿ ಅಧಿಕಾರಿಗಳೇ ನಿಯಮನ ಪಾಲನೆ ಮಾಡದೆ ಭ್ರಷ್ಟಾಚಾರದಲ್ಲಿ ತೊಡಗಿರೋದು ದಾಖಲಾತಿ ಸಮೇತ ತಗೊಂಡ್ಬಂದು ಬಂದು ರಾಜ್ಯಪಾಲರಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ ರಾಜ್ಯಪಾಲರು ರಿಸೀವ್ ಮಾಡಿಕೊಂಡು ಕ್ರಮ ತಗೊಳ್ತೀನಿ ಅಂತ ಹೇಳೋರೆ ಇದ್ಮೇಲೆ ಭ್ರಷ್ಟಾಚಾರ ಆಗಿರೋದು ಕಂಡು ಬಂದಲ್ಲಿ ಅವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸ್ತಾ ಇದೀನಿ ಅಂತ ಹೇಳಿ ರಾಜ್ಯಪಾಲರು ಹೇಳಿದ್ದಾರೆ ಇದು ಬಂದು ಏನಂತ ಹೇಳಿದ್ರೆ ಸರ್ ಇದು ಬಂದು ಐ ಪಿ ಸಿ ಸೆಕ್ಷನೋ ಇವಾಗ ಬಿ ಎನ್ ಎಸ್ ಸೆಕ್ಷನೋ ಬರಲ್ಲ ಇವರಿಗೆ ಇವರಿಗೆ ಬಂದು ಕೆ ಪಿ ಟಿ ಸಿ ಎಲ್ ಸೆಕ್ಷನ್ ಬರೋದು ಆದ್ದರಿಂದ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತಾರೆ ಮೇಲಧಿಕಾರಿ ಹತ್ರ ಹೋಯ್ತಾರೆ ದುಡ್ಡು ಕೊಡ್ತಾರೆ ತಿರ್ಗ ಅದೇ ಜಾಗಕ್ಕೆ ಬರ್ತಾರೆ ಇದನ್ನು ನಿರಂತರವಾಗಿ ಹಿಂಗೆ ಮಾಡ್ಕೊಂಡು ಬರ್ತಾರೆ ಇದನ್ನು ಬಂದು ಸಸ್ಪೆಂಡ್ ಮಾಡಬೇಕು ಅವ್ರ ಕೆಲಸದಿಂದ ಮಾತ್ರ ಇಲಾಖೆಗೆ ಕಳಿಸಿ ಹೇಳಿ ಹಲವಾರು ಹಲವಾರು ಬಾರಿ ನಾವು ಹೋರಾಟ ಮಾಡಿದ್ದೀವಿ ಅವ್ರು ಬಂದು ಬೇರೆ ಇಲಾಖೆಯಿಂದ ಬಿ ಬಿ ಎಂ ಪಿಗೆ ಬರ್ತಾರೆ ಭ್ರಷ್ಟಾಚಾರ ತಾಂಡವ ಮಾಡ್ತಾರೆ ತಿರ್ಗ ಹೋಗ್ಬಿಡ್ತಾರೆ ಆದರೆ ಬಿ ಬಿ ಎಂ ಪಿಯಲ್ಲಿ ಪರ್ಮನೆಂಟ್ ಆಗಿರೋರು ಯಾರೋ ಈ ಥರ ಭ್ರಷ್ಟಾಚಾರ ಕಾರ್ಯಕ್ರಮದಲ್ಲಿ ತೊಡಗಲ್ಲ ಏನಕ್ಕಂತ ಹೇಳಿದರೆ ಇವಾಗ ಐ ಎ ಎಸ್ ಆಫೀಸರ್ ಇರ್ತಾರೆ ಇವಾಗ ಬಿ ಬಿ ಎಂ ಪಿಯಲ್ಲಿ ಕಮಿಷನರ್ ಆಗಿರ್ತಾರೆ ನೆಕ್ಸ್ಟು ಬೇರೆ ಇಲಾಖೆಗೆ ಹೋಗ್ತಾರೆ ಅಧಿಕಾರಿಗಳು ಬಿ ಬಿ ಎಮ್ ಪಿ ಅಧಿಕಾರಿಗಳು ಅಂತ ಇರ್ತಾರೆ ಅವರು ಹೋಗಲ್ಲ ಅವರು ಇಲ್ಲೇ ಇರ್ತಾರೆ ನಿರಂತರವಾಗಿ ಯಾಕಂತ ಹೇಳಿದ್ರೆ ಅವರು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಏನು ಸರ್ವಿಸ್ ಮಾಡಬೇಕು ಆ ಸರ್ವಿಸ್ನ ಇಲ್ಲೇ ವಹಿಸಬೇಕಾಗತ್ತೆ ಈ ಮಾತ್ರೆ ಇಲಾಖೆಯಿಂದ ಬರ್ತಾರೆ ಅವ್ರಿಗೆ ನೇಮ ಸರ ಗೊತ್ತಾಗಲ್ಲ ಏನಿಲ್ಲ ಭ್ರಷ್ಟಾಚಾರದಲ್ಲಿ ಹೆಂಗೆ ಮಾಡಬೇಕು ನಾವು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ವಿ ಈ ದುಡ್ಡನ್ನು ಹೆಂಗಾದರೂ ಪಡಿಬೇಕಂತ ಹೇಳಿ ಜನರ ಹತ್ರ ಅಪ್ತ ವಸೀಲಿ ಥರ ಮಾಡ್ತಾರೆ ಅಧಿಕಾರಿಗಳು ನಾನಾ ರೀತಿಯಲ್ಲಿ ಮಾಡ್ತಾರೆ ಬಿಲ್ಡಿಂಗ್ ಕಟ್ಟೋದ್ರೂ ತೊಗೊಳ್ತಾರೆ ರೋಡಲ್ಲಿ ಒಳಚರಂಡಿದು ತಗೊಳ್ತಾರೆ ಎಲ್ಲ ಲೆಕ್ಕಾಚಾರದ್ದು ಮಾಡ್ತಾರೆ ಪೌರ ಕಾರ್ಮಿಕರದ್ರಲ್ಲಿ ದುಡ್ಡು ತೊಗೋಬೇಕಂತ ಹೇಳಿದ್ರೆ ಇವರಿಗೆ ಸ್ವಲ್ಪಾದ್ರೂ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇರಬೇಕು ಇವರಿಗೆ ಪೌರ ಕಾರ್ಮಿಕರು ಹೆಸರಲ್ಲಿ ದುಡ್ಡು ದುರ್ಬಳಕೆ ಮಾಡ್ತಾರೆ ಅಂತ ಇಂಥ ಭ್ರಷ್ಟಾಚಾರ ಇದು ಕೊನೆ ಆಗ್ಬೇಕಂತ ಹೇಳಿ ನಾವು ಇಲ್ಲಿ ಬಂದು ನಾವು ದೂರನ್ನು ಕೊಡ್ತಾ ಇದ್ವಿ ಏನು ಇದೊಂದು ಯಾವುದು ಇವಾಗ ಪೌರಕಾರ್ಮಿಕರ ಹೆಸರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ಲೂಟಿ ಹೊಡೆದಿರೋದು ಮಾತ್ರ ಕಣ್ಣುಮಟ್ಟು ಕಣ್ಣು ನಮ್ಮ ಕಣ್ಣ ಮುಂದೆ ತಾಣಿಸಿದ್ದೆ ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ದೂರು ಕೊಟ್ಟಿದ್ದೀವಿ ಇವರು ಕಾ ನಿಯಮಗಳನ್ನ ನಿಯಮಗಳನ್ನ ಪಾಲನೆ ಮಾಡದೆ ಈ ಒಂದು ಕೋಟಿ ಅಂತಲ್ಲ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು ಮತ್ತು ಇದರಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡೋದರಿಂದ ಈ ರೀತಿಗಳು ಈ ರೀತಿ ಭ್ರಷ್ಟಾಚಾರ ನಡೆಯೋದಕ್ಕೆ ಮೊದಲನೇ ಪೀಠಿಕೆಯೇ ಅಲ್ಲಿಂದನೇ ಆಗುತ್ತೆ ಆದ್ದರಿಂದ ಇವರು ನಿಯಮಗಳನ್ನ ಪಾ ಕಾಲಕ್ರಮೇಣ ಪಾಲನೆ ಮಾಡಿದ್ರೆ ಈ ರೀತಿ ಭ್ರಷ್ಟಾಚಾರ ಮುಂದೆ ನಡೆಯೋದಿಲ್ಲ ಇದರಲ್ಲಿ ನಾವು ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಯಾವುದೂ ಕಾಣಿಸ್ತಾ ಇಲ್ಲ ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಸಾಧಾರಗಳು ಸಿಕ್ಕಿರೋದು ಏನಂದ್ರೆ ಅಧಿಕಾರಿಗಳು ಕ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರೋರು ಮಾತ್ರ ಅದು ಮಾತ್ರ ನಮಗೆ ಸಿಕ್ಕಿದೆ ಅವ್ರ ಬಗ್ಗೆ ಮಾತ್ರ ನಾವು ಹೇಳ್ಬೋದು ಟೆಂಡರು ಕರಿಬೇಕು ಅನ್ನೋದು ಅಲ್ಲ ನಮ್ಮದು ಕೆ ಡಿ ಪಿ ಪಿ ಕಾಯ್ದೆ ಕೆ ಡಿ ಪಿ ಪಿ ಕಾಯ್ದೆ ರೀತಿಯಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಸಕ್ಷಮ ಪ್ರಾಧಿಕಾರ ಅನುಮೋದನೆ ಪಡೆಯೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ ಆ ಅವಕಾಶನೂ ಇವರು ಬಳಕೆ ಮಾಡಿಕೊಳ್ಳದೆ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿರೋದು ಇದು ಟೋಟಲ್ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನೂರ ತೊಂಬತ್ತೆಂಟು ವಾರ್ಡ್ ಅಂದ್ರೆ ಏನು ಇವಾಗ ಹೊಸದಾಗಿ ಏನು ಹೇಳ್ತಾರೆ ಅಂತ ಏನು ಹೇಳ್ತಾರೆ ಎಲ್ಲ ಎಲ್ಲ ವಾರ್ಡ್ಗಳದು ಸೇರಿ ಇದೊಂದು ಹಗರಣ ಇದರಲ್ಲಿ ಮನೆ ಆಯುಕ್ತರು ಮತ್ತೆ ಮನ ಆಡಳಿತ ಅಧಿಕಾರಿಗಳು ಹಾಗೂ ವಿಶೇಷ ಆಯುಕ್ತರು ವಿಶೇಷ ಆಯುಕ್ತರು ಆಮೇಲೆ ವಲಯ ಆಯುಕ್ತರು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ ಟೋಟಲ್ ಬೆ ಬಿ ಬಿ ಎಂ ಪಿ